ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ದೇವರ ವಾಕ್ಯ ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ. ಅದಕ್ಕೆ ಆಧಾರ ವಾಕ್ಯ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 55ನೇ ಅಧ್ಯಾಯ 10 ಮತ್ತು 11ನೇ ವಚನ. ಮಳೆಯು ಹಿಮವು ಆಕಾಶದಿಂದ ಬಿದ್ದು ಭೂಮಿಯನ್ನು ತೋಯಿಸಿ ಹಸಿರುಗೊಳಿಸಿ ಫಲಿಸುವಂತೆ ಮಾಡಿ ಬಿತ್ತುವವನಿಗೆ ಬೀಜವನ್ನು ಉಣ್ಣುವವನಿಗೆ ಆಹಾರವನ್ನು ಒದಗಿಸದ ಹೊರತು ಹೇಗೆ ಆಕಾಶಕ್ಕೆ ಸುಮ್ಮನೆ ಹಿಂತಿರುಗುವುದಿಲ್ಲವೋ ಹಾಗೆಯೇ ನನ್ನ ಬಾಯಿಂದ ಹೊರಟ ಮಾತು ನನ್ನ ಇಷ್ಟಾರ್ಥವನ್ನು ನೆರವೇರಿಸಿ ನಾನು ಉದ್ದೇಶಿಸಿದ್ದನ್ನು ಕೈಗೂಡಿಸದ ಹೊರತು ನನ್ನ ಕಡೆಗೆ ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನೋಡುತ್ತಿದ್ದೇವೆ, ಮಳೆಯು ಹಿಮವು ಆಕಾಶದಿಂದ ಬಿದ್ದು ಭೂಮಿಯನ್ನು ತೋಯಿಸಿ ಹಸಿರುಗೊಳಿಸಿ ಫಲಿಸುವಂತೆ ಮಾಡಿ ಬಿತ್ತುವವನಿಗೆ ಬೀಜವನ್ನು ಉಣ್ಣುವವನಿಗೆ ಆಹಾರವನ್ನು ಒದಗಿಸದ ಹೊರತು ಹೇಗೆ ಆಕಾಶಕ್ಕೆ ಸುಮ್ಮನೆ ಹಿಂತಿರುಗುವುದಿಲ್ಲವೋ ಹಾಗೆ ದೇವರ ಮಾತು ವ್ಯರ್ಥವಾಗಿ ಹಿಂತಿರುಗುವುದಿಲ್ಲಂತೆ. ದೇವರ ಮಾತು ಕೇವಲ ಶಬ್ದಗಳ ಸಂಗ್ರಹವಲ್ಲ, ಅದು ಜೀವದ ಮಾತಾಗಿದೆ. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಂದು ಅಂಗಡಿಯ ಮಾಲೀಕನಿಗೆ ಒಂದು ಸತ್ಯವೇದ ದೊರಕಿತು. ಅದರ ಶ್ರೇಷ್ಠತೆಯನ್ನು ಅರಿಯದೇ ಇದ್ದಂಥ ಅವನು ಅದನ್ನು ಹರಿದು ಪೊಟ್ಟಣಗಳನ್ನು ಕಟ್ಟಲು ಅಂಗಡಿಯಲ್ಲಿ ಉಪಯೋಗಿಸುವುದಕ್ಕಾಗಿ ಇಟ್ಟನು. ಆ ಪೊಟ್ಟಣವನ್ನು ಸುತ್ತಿಕೊಟ್ಟಂಥ ಸತ್ಯವೇದದ ಒಂದು ಹಾಳೆಯು ಒಬ್ಬ ಮನುಷ್ಯನ ಕೈಗೆ ಸಿಕ್ಕಿತು. ಆ ಮನುಷ್ಯನು ಒಂದು ಕೊಲೆಯನ್ನು ಮಾಡಿದ ಕಾರಣ ನೆಮ್ಮದಿಯನ್ನು ಕಳ್ಕೊಂಡು ಅವನು ಜೀವಿಸುತ್ತಾ ಇದ್ದನು. ಅವನ ಹಾಳೆಯನ್ನು ಅದನ್ನು ತೆಗೆದು ಓದಿದಾಗ ಇಬ್ರಿಯ ಗ್ರಂಥ 9ನೇ ಅಧ್ಯಾಯ 22ನೇ ವಚನ ಬರೆಯಲ್ಪಟ್ಟಿತ್ತು, ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಉಂಟಾಗುವುದಿಲ್ಲ. ಅದನ್ನು ಓದಿ ಅವನಿಗೆ ಬಹಳ ಆಕರ್ಷಿತನಾದ. ಆ ವಾಕ್ಯ ಅವನಲ್ಲಿ ಕ್ರಿಯೆ ಮಾಡಲಿಕ್ಕೆ ಆರಂಭಿಸಿತು. ತನಗೆ ಪಾಪ ವಿಮೋಚನೆ ಇಲ್ಲ ಎಂದು ತಿಳಿದು ಕಣ್ಣೀರು ಸುರಿಸಿ ತಿರುಗಿ ಅದೇ ಅಂಗಡಿಗೆ ಹೋಗಿ ಮತ್ತೆ ಏನೋ ಒಂದು ಪದಾರ್ಥಗಳನ್ನು ಕೊಂಡು ಬಂದಾಗ ತಿರುಗಿ ಇನ್ನೊಂದು ಹಾಳೆ ಅವನಿಗೆ ದೊರಕಿತು. ಆ ವಾಕ್ಯವನ್ನು ಅವನು ಓದಲಿಕ್ಕೆ ಆರಂಭಿಸಿದಾಗ 1 ಯೋಹಾನ 1ನೇ ಅಧ್ಯಾಯ 7ನೇ ವಾಕ್ಯ ಮತ್ತು 9ನೇ ವಾಕ್ಯ, ಓ ಸ್ತೋತ್ರ, ಅದ್ರಲ್ಲಿ ಬರೆಯಲ್ಪಟ್ಟಿತ್ತು, ಯೇಸುವಿನ ರಕ್ತ ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುತ್ತದೆ. ಈ ಎರಡೇ ವಚನಗಳು ಅವನ ಜೀವಿತವನ್ನು ಸ್ಪರ್ಶಿಸಿತು, ಅವನ ಜೀವಿತವನ್ನು ರಕ್ಷಿಸಿತು. ಓ ಸ್ತೋತ್ರ, ಅವನು ಆ ವಾಕ್ಯಗಳ ಮೂಲಕವಾಗಿ ರಕ್ಷಣೆಯನ್ನು ಪಡೆದುಕೊಂಡ. ನೋಡ್ರಿ, ಯಾರೋ ಅಂಗಡಿಯಲ್ಲಿ ಹರಿದು ಕೊಟ್ಟಂಥ ವಾಕ್ಯಗಳು ಕ್ರಿಯೆ ಮಾಡಿರೋದಾದರೆ ದೇವರ ಶಕ್ತಿಯನ್ನು ಓ ಸ್ತೋತ್ರ ನೀವು ನೆನಪು ಮಾಡಿಕೊಳ್ಳ್ರಿ. ದೇವರ ವಾಕ್ಯದ ಶಕ್ತಿ ಅದರ ಕಾರ್ಯ ಮಾಡದ ಹೊರತು ಅದು ಹಿಂತಿರುಗುವುದಿಲ್ಲ. ದೇವರ ವಾಕ್ಯಕ್ಕೆ ಶಕ್ತಿ ಇದೆ. ನಾವು ಸ್ತೋತ್ರ ಉಪದೇಶವನ್ನು ಕೇಳಬಹುದು. ತಕ್ಷಣದಲ್ಲಿ ಓ ಸ್ತೋತ್ರ ಯಾವ ಕಾರ್ಯವೂ ನಮ್ಮಲ್ಲಿ ಬದಲಾವಣೆ ಉಂಟಾಗದೇ ಇದ್ದರೆ ವಾಕ್ಯ ನಮ್ಮಲ್ಲಿ ಕ್ರಿಯೆ ಮಾಡುತ್ತಲೇ ಇರುತ್ತದೆ. ಒಂದು ಸಾರಿ ಒಂದು ಹೆಂಡತಿ ತನ್ನ ಗಂಡನನ್ನು ಚರ್ಚಿಗೆ ಕರೀತಾನೇ ಇದ್ಲು. ಗಂಡನಿಗೆ ಗೊತ್ತು, ಚರ್ಚಿಗೆ ಬಂದರೆ ನಾನು ಬದಲಾವಣೆ ಆಗ್ಬಿಡ್ತೇನೆ ಅಂಥೇಳಿ ಹೋಗೋಣ ಚರ್ಚಿಗೆ, ಆದರೆ ಏನು ಕಂಡೀಷನ್ ಅಂತ ಹೇಳಿದ್ರೆ ನಾನು ಪ್ರಸಂಗವನ್ನು ಕೇಳೋದಿಲ್ಲ ಅಂಥೇಳಿ ಎರಡು ಕೈಯನ್ನು ಕಿವಿ ಮೇಲೆ ಇಟ್ಕೊಂಡು ಸಂದೇಶ ಕೇಳಲಿಕ್ಕೆ ಆರಂಭಿಸಿದ. ವಾಕ್ಯ ಸ್ಟಾರ್ಟ್ ಆಯ್ತ್ರಿ. ತಕ್ಷಣ ಇವನ ಮುಖದ ಮೇಲೆ ಒಂದು ಸೊಳ್ಳೆ ಬಂದು ಕೂತ್ಕೊಳ್ತು. ಅದನ್ನು ಹೊಡಿಲಿಕ್ಕೆ ಕೈ ಎತ್ತಾನೆ. ಸ್ತೋತ್ರ, ಅಲ್ಲಿ ಸ್ಟೇಜಿಂದ ಒಂದು ವಾಕ್ಯ ಬರ್ತಾ ಇದೆ, ಕಿವಿ ಉಳ್ಳವನು ಕೇಳಿಸಿಕೊಳ್ಳಲಿ. ತಿರುಗಿ ಮತ್ತೆ ಇವರು ಕಿವಿ ಮುಚ್ಕೊಂಡ್ರು. ಮತ್ತೆ ಹಾಗೇ ಇರುವಾಗ ಇನ್ನೊಂದು ಸೊಳ್ಳೆ ಈ ಕಡೆ ಬಂದು ಕೂತ್ಕೊಳ್ತು. ಈ ಕಡೆ ಕೈ ಎತ್ತಿದ್ರು. ಮತ್ತೆ ಕಿವಿ ಉಳ್ಳವನು ಕೇಳಿಸಿಕೊಳ್ಳಲಿ. ಇವರಿಗೆ ಕೋಪ ಬಂತು, ನನಗೆ ಏನೋ ಹೇಳ್ತಾ ಇದ್ದಾರೆ, ಕಿವಿ ಉಳ್ಳವನು ಕೇಳಿಸ್ಕೊಳ್ಳಿ, ನಾ ಕೇಳಿಸ್ಕೋಬಾರ್ದು ಅಂತೇಳಿ ಕೈ ಇಟ್ಕೊಂಡಿದ್ದೀನಿ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಅಂತೇಳಿ ಕೇಳಿಸ್ಕೊಳ್ಳೋಣ ಏನಂತ ನೋಡೋಣ ಅಂತ ಕೇಳಿಸ್ಕೊಂಡು ಅಲ್ಲಿ ಲಾಸ್ಟಿಗೆ ಆಲ್ಟರ್ ಕಾಲ್ ಕೊಟ್ಟಾಗ ಇದೇ ವ್ಯಕ್ತಿ ಮೊಣಕಾಲು ಹಾಕಿ ಯೇಸುವಿಗೆ ತನ್ನ ಜೀವಿತವನ್ನು ಸಮರ್ಪಿಸಿಕೊಟ್ಟ. ದೇವರ ವಾಕ್ಯ ಶಕ್ತವಾದದ್ದು, ದೇವರ ವಾಕ್ಯ ಬದಲಾಯಿಸ್ತದೆ, ದೇವರ ಮಾತು ವ್ಯರ್ಥವಲ್ಲ, ಅದು ಕಾರ್ಯ ಸಾಧಿಸ್ತದೆ, ಅದು ಹಿಂತಿರುಗಿ ಹಾಗೇ ವ್ಯರ್ಥವಾಗಿ ಹಿಂತಿರುಗಿ ಬರೋದಿಲ್ಲ. ಆದುದರಿಂದ ದೇವರ ವಾಕ್ಯವನ್ನು ಇತರರಿಗೆ ಸಾರಿರಿ, ದೇವರ ವಾಕ್ಯವನ್ನು ಓದ್ರಿ, ದೇವರು ದೊಡ್ಡ ಕಾರ್ಯಗಳನ್ನು ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ನಿಮ್ಮ ವಾಕ್ಯವು ವ್ಯರ್ಥವಾಗಿ ಹಿಂತಿರುಗಿ ಬರುವುದಿಲ್ಲ.
ಅದು ಕಾರ್ಯವನ್ನು ಮಾಡ್ತದೆ ಅಪ್ಪ. ಅನೇಕ ಆವರ್ತಿ ದೇವರೇ, ಓ ಸ್ತೋತ್ರ, ನಿನ್ನ ವಾಕ್ಯವನ್ನು ಕೇಳಿಸಿಕೊಂಡಂಥ ಅನೇಕರು ಬದಲಾವಣೆ ಹೊಂದದೇ ಇರಬಹುದಪ್ಪ. ಆದರೆ ನಿನ್ನ ವಾಕ್ಯ ಒಳಗಡೆ ಕ್ರಿಯೆ ಮಾಡುತ್ತಲೇ ಇದೆ. ನಿನ್ನ ವಾಕ್ಯ ಅವ್ರನ್ನ ಬದಲಾಯಿಸ್ತಲೇ ಇದೆ ಅಪ್ಪ. ನಿನ್ನ ವಾಕ್ಯದ ಶಕ್ತಿಯಲ್ಲಿ ಪ್ರಕಟವಾಗ್ತಲೇ ಇದೆ. ಅದೇ ವಿಧದಲ್ಲಿ ಸ್ವಾಮಿ, ನಿಮ್ಮ ವಾಕ್ಯದ ಶಕ್ತಿ ಅನೇಕ ಜೀವಿತವನ್ನು ಬದಲಾಯಿಸಲಿ. ಆ ವಾಕ್ಯವು ಹಿಂತಿರುಗದ ಹಾಗೆ, ವ್ಯರ್ಥವಾಗಿ ಹಿಂತಿರುಗದ ಹಾಗೆ ದೇವರೇ, ಯಾವ ಉದ್ದೇಶಕ್ಕೆ ಸ್ವಾಮಿ ಓ ಸ್ತೋತ್ರ ಆ ವಾಕ್ಯವು ಕ್ರಿಯೆ ಮಾಡಲಿ ಎಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ ಸ್ವಾಮಿ. ಓ ಸ್ತೋತ್ರ, ಅದಕ್ಕಾಗಿ ನಿಮ್ಮ ವಚನಗಳಿಗಾಗಿ, ಶಕ್ತಿಯುತವಾದ ನಿಮ್ಮ ವಾಕ್ಯಗಳಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ದೇವರ ವಾಕ್ಯ ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ. ದೇವರ ವಾಕ್ಯದ ಶಕ್ತಿ ಶ್ರೇಷ್ಠವಾಗಿದೆ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮಗದೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.